ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ವೃಷಭ ರಾಶಿಯವರಿಗೆ ನಮಸ್ಕಾರ. ನೀವು ಈಗ ಕೇಳಲಿರುವ ಈ ಮಾತುಗಳು ಸಾಮಾನ್ಯ ಜ್ಯೋತಿಷ್ಯ ಮಾತುಗಳಲ್ಲ. ಇದು ನಿಮ್ಮ ಜೀವನದ ಆಳದಲ್ಲಿ ನಡೆಯುತ್ತಿರುವ ಒಂದು ದೈವಿಕ ಸತ್ಯ. ವೃಷಭ ರಾಶಿಯವರ ಜೀವನ ಸಾಮಾನ್ಯವಾಗಿ ಕಾಣಿಸಿದ್ರೂ ಕೂಡ ಅದರ ಹಿಂದೆ ಒಂದು ಮಹತ್ವದ ದೈವಿಕ ಯೋಜನೆ ಅಡಗಿರುತ್ತೆ. ನಿಮ್ಮ ಜೀವನದಲ್ಲಿ ಆಗಾಗ್ಗೆ ಕಷ್ಟಗಳು ಎದುರಾಗುತ್ತೆ. ಬಾಲ್ಯದಿಂದಲೇ ಜವಾಬ್ದಾರಿಗಳ ಹೊರೆ ನಿಮ್ಮ ಮೇಲೆ ಬೀಳುತ್ತೆ. ಇತರ ಮಕ್ಕಳು ಸಂತೋಷದಿಂದ ಬದುಕ್ತಾ ಇದ್ದಾಗ ನೀವು ಕುಟುಂಬದ ಹೊಣೆಗಾರಿಕೆಯನ್ನ ಹೊತ್ತಿರ್ತೀರಿ. ಈ ಅನುಭವಗಳು ನಿಮ್ಮ ಮನಸ್ಸಿಗೆ ಗಂಭೀರತೆ ಮತ್ತು ಪ್ರೌಢತೆಯನ್ನು ತಂದುಕೊಡುತ್ತೆ. ನೀವು ಕಷ್ಟಗಳನ್ನು ಎದುರಿಸುವಲ್ಲಿ ವಿಶಿಷ್ಟ ಶಕ್ತಿಯನ್ನ ಹೊಂದಿರ್ತೀರಿ. ವೃಷಭ ರಾಶಿಯವರ ಜೀವನದಲ್ಲಿ ಸುಖಕ್ಕಿಂತ ಕಷ್ಟಗಳು ಹೆಚ್ಚು ಕಂಡುಬರುತ್ತೆ. ಆದರೆ ಈ ಕಷ್ಟಗಳು ನಿಮ್ಮನ್ನ ದುರ್ಬಲಗೊಳಿಸಲು ಅಲ್ಲ, ಬಲಿಷ್ಠ ವ್ಯಕ್ತಿಯಾಗಿ ರೂಪಿಸೋದಕ್ಕೆ ಬರುತ್ತೆ. ನೀವು ಎಷ್ಟು ಕಷ್ಟಪಟ್ಟರೂ ಕೂಡ ತಕ್ಷಣ ಫಲ ಸಿಗದೆ ಇರಬಹುದು. ಆದರೆ ನಿಮ್ಮ ಶ್ರಮ ಯಾವತ್ತೂ ವ್ಯರ್ಥ ಆಗೋದಿಲ್ಲ. ಸಮಯ ಬಂದಾಗ ಅದಕ್ಕೆ ದೊಡ್ಡ ಪ್ರತಿಫಲ ಅನ್ನೋದು ದೊರೆಯುತ್ತೆ. ನಿಮ್ಮ ಜೀವನದಲ್ಲಿ ಹಲವು ಬಾರಿ ನೀವು ನಿರಾಸೆ ಅನುಭವಿಸ್ತಿರಬಹುದು. ಕೆಲವೊಮ್ಮೆ ದೇವರ ಮೇಲೂ ಅನುಮಾನ ಬಂದಿರಬಹುದು. ಆದರೆ ನಿಮ್ಮ ಜೀವನದಲ್ಲಿ ಒಂದು ಮಹಾ ದೈವಿಕ ಶಕ್ತಿ ಸದಾ ನಿಮ್ಮನ್ನು ಕಾಪಾಡ್ತಾ ಬಂದಿದೆ ಎಂಬುದು ನಿಮಗೆ ತಿಳಿಯದ ಒಂದು ರಹಸ್ಯವಾದ ಸತ್ಯ. ವೃಷಭ ರಾಶಿಯವರು ಭೂತತ್ವಕ್ಕೆ ಸೇರಿದವರು. ಆದ್ರಿಂದ ಇವರಲ್ಲಿ ಸಹನೆ, ಸ್ಥಿರತೆ ಮತ್ತು ಪ್ರಾಮಾಣಿಕತೆ ತುಂಬಿರುತ್ತೆ. ನೀವು ಯಾವ ಕೆಲಸವಾದರೂ ಪ್ರಾರಂಭ ಮಾಡಿದರೆ ಅದನ್ನು ಪೂರ್ಣಗೊಳಿಸುವ ತನಕ ಬಿಡೋದಿಲ್ಲ. ನಿಮ್ಮ ಜೀವನದಲ್ಲಿ ಬಂದ ಪ್ರತಿಯೊಂದು ಸಮಸ್ಯೆಯನ್ನು ನೀವು ಆಳವಾಗಿ ವಿಶ್ಲೇಷಣೆ ಮಾಡಿ ಪರಿಹಾರವನ್ನು ಕಂಡುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರ್ತೀರ. ನಿಮ್ಮ ಸ್ವಭಾವದಲ್ಲಿ ಒಂದು ವಿಶಿಷ್ಟ ಗುಣವಿದೆ. ನೀವು ಹೊರಗೆ ಗಂಭೀರವಾಗಿ ಕಾಣಿಸ್ತೀರಾ, ಆದರೆ ಒಳಗೆ ತುಂಬ ಮೃದುವಾದ ಹೃದಯವನ್ನು ಹೊಂದಿರ್ತೀರಾ. ಯಾರಾದರೂ ಸಂಕಷ್ಟದಲ್ಲಿದ್ದರೆ ಅವರನ್ನು ಸಹಾಯ ಮಾಡಲು ಯಾವತ್ತೂ ಹಿಂದೆ ಸರಿಯೋದಿಲ್ಲ. ನಿಮ್ಮ ಬಳಿ ಇರುವ ಸ್ವಲ್ಪದಲ್ಲೂ ಕೂಡ ಇತರರಿಗೆ ಹಂಚೋದಕ್ಕೆ ನೀವು ಸಿದ್ಧವಾಗಿರ್ತೀರ. ಆದರೆ ನಿಮ್ಮ ಜೀವನದಲ್ಲಿ ಒಂದು ದುರ್ಬಲತೆ ಕೂಡ ಇದೆ, ಅದು ಅನುಮಾನ. ಹಿಂದಿನ ಅನುಭವಗಳಿಂದ ನೀವು ಜನರನ್ನ ತಕ್ಷಣ ನಂಬೋದಿಲ್ಲ. ಆದರೆ ಒಮ್ಮೆ ನಂಬಿದರೆ ಅವರಿಗಾಗಿ ಪ್ರಾಣವನ್ನೇ ಕೊಡುವ ಮಟ್ಟಕ್ಕೆ ಹೋಗ್ತೀರಾ. ನಿಮ್ಮ ಆತ್ಮಗೌರವ ತುಂಬ ಹೆಚ್ಚಾಗಿರುತ್ತೆ. ಇತರರ ಮೇಲೆ ಅವಲಂಬನೆ ಇರುವುದು ನಿಮಗೆ ಇಷ್ಟ ಆಗೋದಿಲ್ಲ. ನಿಮ್ಮ ಶ್ರಮದಿಂದಲೇ ನೀವು ಜೀವನದಲ್ಲಿ ಮುಂದೆ ಬರಬೇಕು ಅಂತ ಯಾವಾಗಲೂ ಬಯಸ್ತೀರಾ. ಇನ್ನು ವೃಷಭ ರಾಶಿಯವರು ಜೀವನದಲ್ಲಿ ಹೆಚ್ಚು ಪರೀಕ್ಷೆಗಳನ್ನು ಎದುರಿಸ್ತಾ ಇರ್ತಾರೆ. ಇದು ಕೇವಲ ಕರ್ಮ ಫಲವಲ್ಲ, ದೈವಿಕ ಪರೀಕ್ಷೆ. ನಿಮ್ಮ ಸಹನೆ, ನಿಮ್ಮ ಸತ್ಯನಿಷ್ಠೆ ಮತ್ತು ನಿಮ್ಮ ಮಾನವೀಯತೆ ಪರೀಕ್ಷೆಯಾಗಿರುತ್ತೆ. ಹಲವಾರು ಬಾರಿ ನಿಮ್ಮನ್ನು ನಂಬಿದವರು ಮೋಸ ಮಾಡಿರಬಹುದು, ನಿಮ್ಮ ಹತ್ತಿರದವರೇ ನಿಮ್ಮನ್ನು ನೋಯಿಸಿರಬಹುದು. ಆದರೆ ಈ ಎಲ್ಲ ಘಟನೆಗಳು ನಿಮ್ಮ ಜೀವನವನ್ನು ಬಲಪಡಿಸಲು ಬಂದ ಪಾಠಗಳು. ನೀವು ಎಷ್ಟು ಬಾರಿ ಬಿದ್ದರೂ ಕೂಡ ಮತ್ತೆ ಎದ್ದು ನಿಲ್ಲುವ ಶಕ್ತಿಯನ್ನು ಹೊಂದಿರ್ತೀರಿ. ನಿಮ್ಮ ಜೀವನದಲ್ಲಿ ಬಂದ ಪ್ರತಿಯೊಂದು ಕಷ್ಟನೂ ನಿಮ್ಮನ್ನು ಯಶಸ್ಸಿಗೆ, ಒಂದು ಯಶಸ್ಸಿನ ದಾರಿಗೆ ಒಯ್ಯುವ ಮೆಟ್ಟಿಲಾಗಿರುತ್ತೆ. ನೀವು ಕೆಲವೊಮ್ಮೆ ಒಂಟಿತನ ಅನುಭವಿಸಿರಬಹುದು, ನಿಮ್ಮ ನೋವನ್ನು ಯಾರೂ ಅರ್ಥ ಮಾಡಿಕೊಳ್ತಿಲ್ಲ ಎಂಬ ಭಾವನೆ ಬಂದಿರಬಹುದು. ಆದರೆ ನೀವು ಒಂಟಿಯಾಗಿಲ್ಲ. ನಿಮ್ಮನ್ನು ಕಾಣದ ಒಂದು ಮಹಾಶಕ್ತಿ ಸದಾ ನಿಮ್ಮನ್ನು ಗಮನಿಸ್ತಾ ಇರುತ್ತೆ.
ವೃಷಭ ರಾಶಿಯವರ ಜೀವನದಲ್ಲಿ ಒಂದು ಅದ್ಭುತ ದೈವಿಕ ರಹಸ್ಯ ಕೂಡ ಅಡಗಿದೆ. ವಿಶೇಷವಾಗಿ ರಾತ್ರಿ ಸಮಯದಲ್ಲಿ ಒಂದು ದೈವಿಕ ಶಕ್ತಿ ನಿಮ್ಮ ಮನೆಯನ್ನ ಸುತ್ತಿಕೊಂಡು ನಿಮ್ಮನ್ನು ರಕ್ಷಣೆ ಮಾಡ್ತಾ ಇದೆ. ಆ ದೈವಿಕ ಶಕ್ತಿ ಮತ್ತಾರೂ ಅಲ್ಲ, ಸಾಕ್ಷಾತ್ ಪರಮಶಿವ. ಮಹಾಶಿವನು ವೃಷಭ ರಾಶಿಯವರ ಮೇಲೆ ವಿಶೇಷವಾದ ಕೃಪೆಯನ್ನ ಹೊಂದಿದ್ದಾರೆ. ನಿಮ್ಮ ಜೀವನದಲ್ಲಿ ಹಲವಾರು ಅಪಾಯಗಳು, ಆರೋಗ್ಯ ಸಮಸ್ಯೆಗಳು ಮತ್ತು ಆರ್ಥಿಕ ಸಂಕಷ್ಟಗಳು ಬಂದಿದ್ರೂ ಕೂಡ ನೀವು ಅದರಿಂದ ತೀರಾ ಪಾರಾಗಿ ಇರಬಹುದು. ಇದು ಶಿವನ ರಕ್ಷೆಯ ಸಂಕೇತ ಅಂತಾನೆ ಹೇಳ್ಬಹುದು. ಶಿವಭಕ್ತಿಗೆ ನಿಮ್ಮ ಮನಸ್ಸು ಸಹಜವಾಗಿ ಆಕರ್ಷಿತವಾಗಿರುತ್ತೆ. ನಿಮ್ಮ ಗಂಭೀರ ಸ್ವಭಾವ, ಏಕಾಂತ ಪ್ರೀತಿ ಮತ್ತು ಧೈರ್ಯ ಶಿವನ ತತ್ವಕ್ಕೆ ಹತ್ತಿರವಾಗಿರುತ್ತೆ. ಆದ್ರಿಂದ ಶಿವನ ಆರಾಧನೆ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ತರಬಹುದು. ಇನ್ನು ಭವಿಷ್ಯದ ಶುಭ ಫಲಗಳು ಮತ್ತು ಪಾಲಿಸಬೇಕಾದ ದೈವದ ಮಾರ್ಗದ ಬಗ್ಗೆ ಹೇಳೋದಾದ್ರೆ, ಇನ್ಮುಂದೆ ವೃಷಭ ರಾಶಿಯವರ ಜೀವನದಲ್ಲಿ ನಿಧಾನವಾಗಿ ಶುಭ ಫಲಗಳು ಅನ್ನೋದು ಸ್ಟಾರ್ಟ್ ಆಗುತ್ತೆ. ಬಹುಕಾಲದಿಂದ ನಿಂತಿರುವ ಕೆಲಸಗಳು ಮುನ್ನಡೆಯೋದಕ್ಕೆ ಆರಂಭವಾಗುತ್ತೆ. ಆರ್ಥಿಕವಾಗಿ ಸ್ಥಿರತೆ ಬರುತ್ತೆ. ಕುಟುಂಬದಲ್ಲಿ ಸಂತೋಷ ಹೆಚ್ಚಾಗುತ್ತೆ. ಈ ದೈವಿಕ ಅನುಗ್ರಹವನ್ನ ಸಂಪೂರ್ಣವಾಗಿ ಪಡೆಯೋದಕ್ಕೆ ಕೆಲವು ಮಾರ್ಗಗಳನ್ನು ಪಾಲಿಸೋದು ಉತ್ತಮ. ಪ್ರತಿದಿನ ಬೆಳಿಗ್ಗೆ ಅಥವಾ ಸಂಜೆ ಶಿವನ ಧ್ಯಾನ ಮಾಡೋದು, ಓಂ ನಮಃ ಶಿವಾಯ ಮಂತ್ರ ಜಪಿಸೋದು ಮತ್ತು ಶನಿವಾರ ಅಥವಾ ಸೋಮವಾರ ಶಿವ ದೇವಸ್ಥಾನಕ್ಕೆ ಹೋಗಿ ಶಿವನನ್ನ ಭೇಟಿಯಾಗಿ ನಿಮಗೆ ಶ್ರೇಯಸ್ಕರ ಆಗುತ್ತೆ. ನಿಮ್ಮ ಜೀವನದಲ್ಲಿ ಎದುರಾಗುವ ಪ್ರತಿಯೊಂದು ಕಷ್ಟವನ್ನ ನೀವು ಭಯ ಪಡೋದಕ್ಕೆ ಹೋಗಬೇಡಿ. ಅದು ನಿಮ್ಮ ಭವಿಷ್ಯವನ್ನ ಬೆಳಗಿಸುವ ಒಂದು ಮೆಟ್ಟಿಲು ಮಾತ್ರವಾಗಿರುತ್ತೆ. ನೀವು ಶ್ರಮ ಮತ್ತು ಭಕ್ತಿಯನ್ನು ಬಿಡದೆ ಮುಂದುವರಿಸಿದ್ರೆ ನಿಮ್ಮ ಜೀವನದಲ್ಲಿ ನೀವು ಯಶಸ್ಸನ್ನು ಗಳಿಸ್ತೀರಾ, ತುಂಬ ಗಟ್ಟಿ ವ್ಯಕ್ತಿಯಾಗಿ ಮೇಲೆ ಹೇಳ್ತೀರಾ. ನಿಮ್ಮ ಜೀವನದಲ್ಲಿ ಯಶಸ್ಸು ಅನ್ನೋದು ಖಂಡಿತವಾಗಿರುತ್ತೆ, ಆದರೆ ನಿಧಾನ ಅಷ್ಟೇ. ವೃಷಭ ರಾಶಿಯವರೇ, ನಿಮ್ಮ ಜೀವನ ಒಂದು ಮಹತ್ವದ ತಿರುವಿನ ಹಂತಕ್ಕೆ ಬರ್ತಾ ಇದೆ. ದೈವಿಕ ಮೇಲೆ ನೀವು ದೈವದ ಮೇಲೆ ನಂಬಿಕೆ ಇಡಿ, ನಿಮ್ಮ ಶ್ರಮವನ್ನು ಮುಂದುವರಿಸಿ. ನಿಮ್ಮ ಮುಂದಿನ ದಿನಗಳು ಖಂಡಿತವಾಗಿ ಬಂಗಾರದ ದಿನಗಳಾಗುತ್ತೆ. ನಿಮಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು.